ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂಥೇಳಿ ಅನ್ಕೊತೀನಿ. ಇದು ನೋಡಿರಿ, ಬೆಳಿಗ್ಗೆನ ವ್ಲಾಗ್ನ ಸ್ವಲ್ಪ ಶುರು ಮಾಡಿಕೊಂಡೆ. ಬಟ್ ಏನಂತ ಹೇಳಿದ್ರೆ ನನಗೆ ಅಷ್ಟು ಒಂದು ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಯಾಕೋ ಅಂದ್ರೆ ಮನ್ಸಿರ್ಲಿಲ್ಲ ರೀ. ಯಾಕಂತ ಹೇಳಿದ್ರೆ ಹಂಗೆ ಒಂದು ಊರಿಗೆಲ್ಲ ಹೋಗೋದು ಬ್ಯಾಡು ಅನ್ನೋ ವಿಚಾರ ಇತ್ತು ತಲೆಯಾಗ. ಹಾಗಾಗಿ ಅಷ್ಟೇನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ನೋಡಿರಿ. ಹಂಗೆ ಇದೇನಂತ ಹೇಳಿದ್ರೆ, ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಬಾಂಡೆ ಎಲ್ಲ ತೊಳಿತೀವಿ, ಅವನ್ನ ಹೊಂದ್ಸೋದೇ ಇಲ್ಲರಿ, ಹಂಗೆ ಇಟ್ಬಿಡ್ತೀವಿ. ಆಮೇಲೆ ಅರ್ಬಿ ಎಲ್ಲನೂ ಒಣಗಿ ಹಾಕಿದ್ದನ್ನು ತೊಗೊಂಡು ಬರ್ತೀವಿ, ಮಡ್ಚಿಡಂಗಿಲ್ಲ, ಹಂಗೆ ಇಟ್ಬಿಡ್ತೀವಿ. ಇದ್ದ ರೀತಿನ ಭಾಳ ಮಿಸ್ಟೇಕ್ ಮಾಡಿರ್ತೀವಿ ನೋಡಿರಿ. ಏನಂತ ಹೇಳಿದ್ರೆ ಈ ರೀತಿ ನಾವು ಅವನ್ನ ಅವಾಗಿಂದ ಅವಾಗನ ಕೆಲಸ ಮಾಡ್ಕೊಲಿಲ್ಲ ಅಂತಂದ್ರೆ ಅದು ಆಮೇಲೆ ದೊಡ್ಡ ಕೆಲಸ ಆಗಿಬಿಡುವಂಥದ್ದು. ಆದ್ರೆ ನಾವೇನು ಮಾಡ್ತೀವಿ ಅಂದರೆ, ಅಯ್ಯೋ ಇದೇನು ಆಮೇಲೆ ಹೊಂದಿಸ್ಕೊಂಡ್ರಾತು, ಆಮೇಲೆ ಜೋಡಿಸ್ಕೊಂಡ್ರಾತು ಅಂತ ಹೇಳಿ ಅದನ್ನು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಅದು ಆಮೇಲೆ ನಮ್ಗೆ ಅದು ದೊಡ್ಡ ಕೆಲಸ ಆದಂಗೆ ಆಗ್ಬಿಡ್ತೈತೆ ನೋಡಿರಿ. ಅದೇ ರೀತಿನೇ ಆಗಿತ್ತು. ಆಮೇಲೆ ಅಲ್ಲಿ ಒಳಗೆ ಏನೇ ಇದ್ವು ಅಂತ ಇಟ್ಕೊರಿ, ಎಲ್ಲ ತುಂಬ ಹೋಗಿರ್ತಾವೆ. ಡೈಲಿ ನಾವು ಅದನ್ನೆಲ್ಲ ತೆಗೆದು ಅದ್ರ ಜಾಗಕ್ಕೆ ಇಟ್ರೂ ಮತ್ತು ನೆಕ್ಸ್ಟ್ ಡೇ ಅಂತಂದ್ರೆ ಅದು ಮತ್ತು ಅದೇ ರೀತಿನೇ ಆಗಿರ್ತೈತೆ ನೋಡಿರಿ. ನಮ್ಮದು ಕಿಚನ್ ಸೇಮ. ಅಲ್ಲೊಂದು ಟೇಬಲ್ ಐತಿ, ಅದ್ರ ಮೇಲೆ ಎಲ್ಲನೂ ಇಟ್ಬಿಟ್ಟಿರ್ತೀವಿ. ಬಾಂಡೆ ತೊಳೆದು ಅಲ್ಲೇ ಇಡೋದು, ಅಡ್ಗೆ ಸಾಮಾನೂ ಅಲ್ಲೇ ಇಡೋದು, ಏನೇ ಇರಲಿ ತೊಗೊಂಡು ಹೋಗೋದು, ಆ ಟೇಬಲ್ ಮೇಲೆ ಇಡೋದು. ಒಂದೊಂದು ಸಲ ಅಂತ ಹೆಂಗೆ ಇರ್ತೈತೆ ಅಂದ್ರೆ ಅದ್ರಾಗ ಒಂದು ಸಾಸ್ವೆ ಕಾಳು ಇಡಾಕೂ ಜಾಗ ಇರೋಂಗಿಲ್ಲ, ಆ ರೀತಿ ಫುಲ್ ಆಗಿರ್ತೈತೆ ನೋಡಿರಿ. ಹಾಗಾಗಿ ಅದನ್ನು ಜೋಡಿಸ್ಕೊಂಡ್ರಾತಂತ ಹೇಳಿ ಎಲ್ಲನೂ ತೆಗೆದು ತೆಗೆದು ದಿನಾನೂ ಮಾಡಿರ್ತೇನೆ ರೀ, ಆದ್ರೆ ಮತ್ತು ಸೇಮ್ ಅದು ಆಗಿರ್ತೈತಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾಕತ್ತೀರಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತೀನಿ. ಇದೇನಂತ ಹೇಳಿದ್ರೆ ಎಲ್ಲ ಹೊಂದ್ಸಾತು. ಆಮೇಲೆ ಇವತ್ತಿಂದ ನಮ್ದು ನಾಷ್ಟ, ಇದು ಊಟ ಅಲ್ರಿ, ಇದು ನಾಷ್ಟ ನಮ್ದು. ಏನಂತ ಹೇಳಿದ್ರೆ ನಾನು ಇವತ್ತು ಬದ್ನೆಕಾಯಿ ಎಣ್ಗಾಯಿ ಪಲ್ಯ, ಆಮೇಲೆ ಚಪಾತಿ ಮಾಡಿದ್ದೆ ನೋಡಿರಿ. ಅದು ನಮ್ಮದು ನಾಷ್ಟಾನ ಊಟ, ಬಟ್ ನಾಷ್ಟಾನ ಊಟದ ಥರ ಇರ್ತೈತೆ ನೋಡಿರಿ. ಹಂಗೆ ಈ ಒಂದು ರೆಸಿಪಿ ಎಲ್ಲನೂ ನಾನು ಶೇರ್ ಮಾಡ್ಕೊಂಡಿದ್ದೈತಿ ಹಳೆ ವಿಡಿಯೋದಾಗ, ಅದನ್ನು ನೀವು ನೋಡ್ಕೊಂಡು ಬರ್ರಿ.
ಹಾಯ್ ಫ್ರೆಂಡ್ಸ್, ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ ನೋಡಿರಿ. ಏನಂತೇಳಿದರೆ ಬೆಳಗ್ಗಿಂದ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗೈತೆ ನೋಡಿರಿ. ಏನಂತ ಹೇಳಿದರೆ ಇವತ್ತು ಬದ್ನೆಕಾಯಿ ಎಣ್ಗಾಯಿ ಪಲ್ಯ, ಆಮೇಲೆ ಚಪಾತಿ ಮಾಡಿದ್ದೆ. ನಾಷ್ಟಾಕ್ಕೂ ಅದು ಇತ್ತು ರೀ ಇವತ್ತು, ಅದನ್ನು ನಾಷ್ಟ ಆಗೈತಿ. ಆಮೇಲೆ ಅಡ್ಗೆನೂ ಅನ್ನ ಸಾರು ಎಲ್ಲ ಆಗೈತೆ ನೋಡಿರಿ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗೈತಿ. ಅರ್ಬಿನೂ ಒಗ್ದೇನಿ, ಬಾಂಡೆನೂ ತೊಳ್ದೇನಿ, ಎಲ್ಲ ಆಗೈತಿ. ಈ ಸದ್ಯ ಮಟ್ಟಿಗೆ ಮಾತ್ರ ಎಲ್ಲ ಆಗೈತೆ ನೋಡಿರಿ.
ಹಂಗೆ ಏನಂತ ಹೇಳಿದ್ರೆ ಇವತ್ತು ನನ್ಗೆ ತಲ್ಯಾಗ ಬರೀ ಒಂದು ವಿಚಾರನ ಕುಂತ್ಬಿಟ್ಟಿತ್ತು ರೀ. ಏನಂತ ಹೇಳಿದ್ರೆ ನಂದು ಊರಿಗೆ ಹೋಗೋದೈತ್ರಿ ತವ್ರ ಮನೆಗೆ, ಆ ವಿಚಾರನ ಐತ್ರಿ. ಬರೀ ಎಲ್ಲಿ ಯಾರು ಫೋನ್ ಮಾಡಿದ್ರು ಅದನ್ನ ಮಾತಾಡೋದು, ಮನ್ಯಾಗ ಮನೆಯವ್ರ ಜೊತೆಗೂ ಅದನ್ನ ಮಾತಾಡೋದು. ನಾ ಒಬ್ಬಾಕೆ ಇದ್ರೂ ಈಗ ನನ್ಗೆ ಅದು ವಿಚಾರ, ಹೆಂಗೆ ಮಾಡಲಿ, ಹೋಗ್ಲೋ ಬ್ಯಾಡೋ ಅಂತ ಈ ರೀತಿ ಒಂದು ಅಂಥೇಳಿ ಅನ್ಸಾಕ್ಬಿಟ್ಟೈತ್ರಿ. ಈಗ ನೋಡಿರಿ ಇದು ವಿಡಿಯೋ ಮಾಡೋಕ್ಕೂ ನನ್ಗೆ ಏನು ಮನಸ್ಸಿಲ್ಲ, ಯಾಕಂದ್ರೆ ನನ್ನ ಪೂರ್ತಿ ತಲೆಯಾಗ ಅದ ವಿಚಾರನೇ ಐತಿ, ಊರಿಗೆ ಹೋಗೋದು, ಹೋಗ್ಲೋ ಬ್ಯಾಡೋ ಈ ರೀತಿನೇ ಐತಿ. ಹೀಗಾಗಿ ಬೆಳಿಗ್ಗೆಯಿಂದ ನನಗೇನು ವಿಡಿಯೋ ಮಾಡೋಕೆ ಮನಸ್ಸಾಗಲಿಲ್ಲ. ಹಂಗಾಗಿ ಗುಬ್ಬಿ ಮಲ್ಕೊಂಡಿದ್ಲ, ಎದ್ದಾಳ್ರಿ ಈಗ ನಿಂತಾಳ. ಏನಂತ ಹೇಳಿದ್ರೆ ನಮ್ಗೆ ಮಕ್ಳು ದೊಡ್ಡವ್ರು ಆದಂಗೆ ಆದಂಗೆ ಒಂದು ಸ್ವಲ್ಪ ನಮ್ಗೆ ಏನಾಗ್ಬಿಡ್ತೈತೆ ಅಂತ ಹೇಳಿದ್ರೆ ಈ ರೀತಿ ತವ್ರ ಮನೆಗೆ ಅಂತಲೇ ಅಲ್ರಿ, ಎಲ್ಲೇ ಹೋಗಾಕೂ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುವಂಥದ್ದು. ಯಾಕಂದ್ರೆ ಅವ್ರದ್ದು ಸ್ಕೂಲ್ ಇರ್ತೈತಲ್ಲ, ಅವರು ಈಗ ಇನ್ನೊಂದು ಚೂರು ದೊಡ್ಡವರಾದ್ರೆ ಅಡ್ಡಿಯಿಲ್ಲ. ಈಗ ಸದ್ಯ ಮಟ್ಟಿಗೆ ಹೆಂಗಂತಂದ್ರೆ ಅವ್ರಿಗೆ ಬಿಟ್ಟು ಹೋಗಾಕೂ ಬರೋಂಗಿಲ್ಲ, ಆಮೇಲೆ ಕರ್ಕೊಂಡು ಹೋದ್ರೆ ಅವ್ರ ಸ್ಕೂಲಿಗೆ ಪ್ರಾಬ್ಲಮ್ ಆಕ್ಕತಿ, ಈ ರೀತಿ ಎಲ್ಲ ಆಗ್ಬಿಡ್ತೈತೆ ನೋಡಿರಿ. ಹಂಗೆ ನಾವು ಸಣ್ಣವರಿದ್ದಾಗೂ ನಮ್ಮ ಅವ್ವಗಳಿಗೂ ಹಿಂಗೆ ಆಗೇತಿ, ನಾನು ಪ್ರಾಬ್ಲಮ್ ಆಗಿರ್ತೈತೆ ರೀ ಅವ್ರಿಗೂ. ಏನಂತ ಹೇಳಿದ್ರೆ ನಾವೆಲ್ಲ ಸಣ್ಣವರಿದ್ದಾಗ ಅವ್ರಿಗೆ ಹೆಂಗಂದ್ರೆ ಒಂದು ಸ್ವಲ್ಪ ಆರಾಮಾಗಿ ಬಿಟ್ಟು ಹೋಗ್ಬಿಡ್ತಿದ್ರಿ. ಯಾಕಂತಂದ್ರೆ ಒಂದು ಹಳ್ಳಿ ಕಡೆ ಊರು, ಆಮೇಲೆ ನಮ್ಗೆ ಗೊತ್ತಿರೋ ನಮ್ದು ಸ್ವಂತ ಊರು ಅಂತಂದಾಗನಂದ್ರೆ ನಮಗೆ ಗೊತ್ತಿರೋರು ಇರ್ತಾರೆ. ಆಮೇಲೆ ನನಗಂತೂ ಹೆಂಗಿತ್ತು ಅಂತಂದ್ರೆ ನಮ್ಮದು ದೊಡ್ಡಪ್ಪ ಎಲ್ಲರೂ ಇದ್ದರು ರೀ ಅವ್ರು, ಹಾಗಾಗಿ ಬಿಟ್ಟು ಹೋಗಾಕ ಅಂಥದ್ದೇನಿದ್ದ ಅನ್ನಿಸ್ತಿರ್ಲಿಲ್ಲ. ಯಾಕಂದ್ರೆ ನೋಡ್ಕೊಳಕ್ಕೆ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಇರ್ತಿದ್ರು, ಹಾಗಾಗಿ ಆರಾಮಾಗಿ ಅವರು ಹೋದರೂ ನಡೀತಿತ್ತು, ಆ ರೀತಿ ಎಲ್ಲ ಇರ್ತಿತ್ತು ನೋಡಿರಿ. ಈಗಾದರೂ ಹಳ್ಳಿ ಕಡೆ ಏನೋ ಒಂದು ಎನ್ಸಿದ ಮಟ್ಟಿಗೆಲ್ಲ ಹಿಂಗೆ ಬಿಟ್ಟು ಹೋಗುವಂಥದ್ದು ಇರ್ತೈತೆ ರೀ. ಆದ್ರೆ ಈಗ ನಾವು ನಮ್ಮ ಒಂದು ಸ್ವಂತ ಊರು ಬಿಟ್ಟು ಬೇರೆ ಊರಿಗೆಲ್ಲ ಬಂದಾಗ ಹಂಗೆ ಬಿಟ್ಟು ಹೋಗಾಕ ನಮಗೂ ಮನ್ಸು ಬರೋಂಗಿಲ್ಲ, ಆಮೇಲೆ ಆಗೋದೂ ಇಲ್ಲ, ಈ ರೀತಿ ಆಕತ್ ನೋಡಿರಿ. ಈಗೇನಂತ ಹೇಳಿದ್ರೆ ನಾವಿರೋದು UK Uttara Kannada, ಹೋಗಬೇಕಾಗಿತ್ತು ಉತ್ತರ ಕರ್ನಾಟಕ. ಹಾಗಾಗಿ ಟ್ರಾವೆಲ್ ಮಾಡೋದನ್ನು ಒಂದು 6ರಿಂದ 7 ತಾಸು ಆಕತ್ರಿ ಜರ್ನಿ. ಒಂದು ತಾಸಿಂದ 2 ತಾಸಿನ ದಾರಿನೂ ಆಗೋದಿಲ್ಲ. ಹಾಗಾಗಿ ಏನು ಮಾಡಬೇಕು, ಅದ್ರಾಗ ಸೃಜನಂದು ಸ್ಕೂಲ್ನ್ಯಾಗ ಗ್ಯಾದ್ರಿಂಗ್ ಅಂದ್ರೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಆ ಒಂದು ಫಂಕ್ಷನ್ ಐತಿ. ನಾ ವರ್ಷವೂ ಊರಿಗೆ ಹೋಗಿದ್ದೆ, ತವ್ರ ಮನೆಗೆ ವರ್ಷವೂ ಹೋಗಿದ್ದೆ, ಒಂದು ವರ್ಷವೂ ತಪ್ಪಿಸಿಲ್ಲ. ಅಂಥದ್ದೊಂದು ಏನೋ ಐತಿ, ಅದನ್ನು ಏನೋ ಅಂತ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಶೇರ್ ಮಾಡ್ತೀನಿ. ಅದು ಅಲ್ಲಿನೂ ಹೋಗ್ಬೇಕಾದಂಥದ್ದನ್ನು ಐತಿ. ಹಾಗಾಗಿ ಅದು ಸಂಡೇ. ಹಿಂಗಾಗಿ ನಂಗೆ ಏನು ಮಾಡ್ಬೇಕಂತನ ಗೊತ್ತಾಗತ್ತಿಲ್ಲ. ಪೂರ್ತಿ ಅದ ವಿಚಾರನ ಐತ್ರಿ ತಲೆಯಾಗ, ಏನು ಮಾಡಲಿ, ಹೋಗ್ಲೋ ಬ್ಯಾಡೋ ಅಂತ ಈ ರೀತಿನ ಐತೆ ನೋಡಿರಿ. ಆಲ್ಮೋಸ್ಟ್ ಯಾರ್ಯಾರೆಲ್ಲ ವಿಡಿಯೋ ನೋಡತ್ತವ್ರಿ, ತಾಯಿಗಳು ನೋಡಾಕತ್ತಿದ್ರಿ ಅಂದ್ರೆ ಈ ರೀತಿ ಪ್ರಾಬ್ಲಮ್ ಆಗೈತಿ, ಅವರೆಲ್ಲ ಒಂದು ಕಮೆಂಟ್ ಮಾಡಿರಿ. ಹಂಗೆ ರೀ ಮಕ್ಳು ಸಣ್ಣವರಿದ್ದಾಗ ಆರಾಮಾಗಿ ಹೋಗ್ಬೋದು. ಅವ್ರು ಸ್ಕೂಲಿಗೆಲ್ಲ ಹೊಂಟ್ರು ಅಂದ್ರೆ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಕೈತಿ. ಯಾಕಂದ್ರೆ ಬಿಟ್ಟು ಹೋಗಾಕೂ ಆಗಂಗಿಲ್ಲ, ಕರ್ಕೊಂಡು ಹೋಗಾಕೂ ಆಗಂಗಿಲ್ಲ, ಆಮೇಲೆ ನಮಗೆ ಹೋಗ್ದೆ ಇರಾಕೂ ಆಗಂಗಿಲ್ಲ. ಯಾಕಂದ್ರೆ ಅಲ್ಲೆಲ್ಲ ನಮ್ದು ಎಲ್ಲರೂ ಬಂದಿರ್ತಾರಲ್ರಿ, ನಾವು ಅಷ್ಟೇ ಇಲ್ಲಿ ಇರೋದು ಅಂತ ಹೇಳಿ ಅಂತಂದ್ರೆ ನಮಗೂ ಬೇಜಾರು. ಏನೋ ಯಾವಾಗೋ ಒಂದೊಂದು ಸರಿ ಸೇರ್ತಿರ್ತಾರೆ ಎಲ್ಲರೂ, ಹಾಗಾಗಿ ನಮಗೆ ಬಿಟ್ಟರೆ ನಮಗೂ ಬೇಜಾರು, ಹೋದ್ರೆ ಅವ್ರ ಸ್ಕೂಲಿಗೆ ಪ್ರಾಬ್ಲಮ್ಮ. ಹಿಂಗೆ ಅಲ್ರಿ, ಏನು ಮಾಡೋದು ಈಗ, ಏನು ಮಾಡ್ಬೇಕಂತ ನಂಗೆ ಇನ್ನೂ ಗೊತ್ತಾಗತ್ತಿಲ್ಲ. ನಾ ಇನ್ನೂ ಪೂರ ಕನ್ಫ್ಯೂಷನ್ ಒಳಗೆ ಅದನ್ನು ಹೋಗ್ಲೋ ಬ್ಯಾಡೋ ಅಂತ ಇನ್ನೂ ಡಿಸೈಡ್ ಮಾಡೇ ಇಲ್ಲ ನಾನು. ನೋಡಿರಿ, ನಿಮಗೇನಾದ್ರೂ ಗೊತ್ತಾದ್ರೆ ನೀವೊಂದು ಕಮೆಂಟ್ ಮಾಡಿರಿ. ಏನು ಮಾಡ್ಬೇಕಂತೇಳಿ ನನಗೂ ಗೊತ್ತಾಗಕತ್ತಿಲ್ಲ. ನೋಡ್ತೇನೆ ರೀ, ಇನ್ನೂ ಒಂದು ಸ್ವಲ್ಪ ಟೈಮ್ ಐತಿ, ಇನ್ನೂ ನಂಗೆ 2 ದಿನ ಟೈಮ್ ತೊಗೊಂಡು ವಿಚಾರ ಮಾಡಿ ಏನು ಮಾಡೋದಾಕತ್ತಂತ ನೋಡ್ಬೇಕು ರೀ. ಇನ್ನೂ ಆ ರೀತಿ ಆಗೈತೆ ನೋಡಿರಿ. ಹಾಗಾಗಿ ನಂಗೆ ಇವತ್ತು ಬೆಳಗ್ಗಿಂದನೂ ಏನು ವಿಡಿಯೋ ಮಾಡೋಕೆ ಅಷ್ಟು ಅಂದ್ರೆ ಪೂರ ಅದ ವಿಚಾರದಾಗ ಮುನಿಗ್ಬಿಟ್ಟೆ ನಾನು, ಏನು ಮಾಡಲಿ ಏನು ಮಾಡಲಿ ಅಂತ. ಈಗ ಸೃಜನನ ಕರ್ಕೊಂಡು ಹೋಗ್ಬೇಕಾ ಅಂತಂದ್ರೆ ಅವನ ಸ್ಕೂಲ್ನ್ಯಾಗ ಆಲ್ಮೋಸ್ಟ್ ಒಂದು ಸ್ವಲ್ಪ ಪ್ರೋಗ್ರಾಮ್ ಎಲ್ಲ ಇಟ್ಕೊಂಡಾರ್ರಿ. ಅದ್ರಾಗೆಲ್ಲ ಅವ್ನು ಪಾರ್ಟಿಸಿಪೇಟ್ ಮಾಡ್ಯಾನ, ಆಮೇಲೆಲ್ಲ ಚಲೋ ಮಾಡ್ತಾನೆ. ಹಾಗಾಗಿ ಅವ್ನು ಬಿಡಿಸಿ ಕರ್ಕೊಂಡು ಹೋಗಾಕೂ ಮನಸ್ಸಿಲ್ಲ. ಅದಕ್ಕೆ ನೋಡ್ತೇನೆ ರೀ ಏನು ಆಕ್ಕತಿ ಅಂಥೇಳಿ.
बुरवाई चल में चलते हैं पंछियों के साथ साथ हम भी निकलते हैं। जारा में छुपा हमको बुला तारे प्यार। चलती है बुरवाई चल में चलते हैं पंछियों के साथ साथ हम भी निकलते हैं। जारा में छुपा हमको बुला तारे प्यार। गगन से और वहाँ से और आगे, वहाँ से और आगे, न को भी गया हो जहाँ से और आगे। सुना तुमने नहीं है कोई जन्नत नहीं है, वहाँ सब कुछ मिलेगा जहाँ सब भी नहीं है। रहते हैं सभी भगवान वहाँ भी पहुँचा नहीं इंसान वहाँ।
ನಾನು ಈ ರೀತಿ ಯಾಕೆ ಸೃಜನ ಏನೇ ಮಾಡಿದ್ರು ಹಾಡೆಲ್ಲ ಹಾಡಿದ್ರೆ ಅದನ್ನು ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ಅಂತ ಹೇಳಿದ್ರೆ, ಈಗ ನೋಡಿರಿ ನಾವು ಸ್ಕೂಲ್ಗೆಲ್ಲ ಹೋಗೋ ಟೈಮ್ನಾಗ ಇಂಥವೆಲ್ಲ ನಾನಂತೂ ಸಿಕ್ಕಾಪಟ್ಟೆ ಪಾರ್ಟಿಸಿಪೇಟ್ ಮಾಡ್ತಿದ್ದೆ ಡ್ಯಾನ್ಸು ಸಾಂಗು ಅಂಥೇಳಿ ಹೇಳಿ. ಆದ್ರೆ ಅವೆಲ್ಲ ಈಗ ನಮ್ಗೆ ನೋಡೋಕೆ ಸಿಗಂಗಿಲ್ಲ, ಮೆಮ್ರಿ ನೆನಪೈತಿ ಮಾಡಿದ್ವಿ ಅಂಥೇಳಿ, ಆದರೆ ಅವೆಲ್ಲ ಒಂದು ಫೋಟೋನೂ ಇಲ್ಲ. ಹಾಗಾಗಿ ಅವನ್ನೆಲ್ಲ ನಾವೀಗ ಎಷ್ಟು ಮಿಸ್ ಮಾಡ್ಕೊತಿರ್ತೀವಿ. ಹಾಗಾಗಿ ನಾನು ಈ ರೀತಿ ನಾನು ಮಾಡಿಟ್ಕೊಂಡೆ ಅಂತಂದ್ರೆ ಆಮೇಲೆ ಅವಂಗೂ ನೋಡೋಕೆ ಸಿಗುವಂಥದ್ದು, ಆಮೇಲೆ ನನಗೂ ನೋಡೋಕೆ ಸಿಗುವಂಥದ್ದು. ಇದನ್ನ ನಾನು ಅವಂಗೊಂದು 5 ವರ್ಷ ಎಲ್ಲ ಬಿಟ್ಟು ತೋರಿಸಿದ್ದೆ ಅಂತಂದ್ರೆ ಅವಂಗೆ ಎಷ್ಟು ಖುಷಿ ಆಕತ್ತಿಲ್ಲ. ಹಾಗಾಗಿ ನಾನು ಈ ರೀತಿ ಎಲ್ಲನೂ ಮಾಡಿ ಇಟ್ಕೊಂಡಿರ್ತೇನೆ ನೋಡಿರಿ, ಅದೊಂದು ರೀಸನ್ ಸಲುವಾಗಿ. ಆಮೇಲೆ ಮತ್ತು ಅವನು ಸಣ್ಣವಿದ್ದಾಗಿನ ಎಷ್ಟೊಂದು ಎಷ್ಟೊಂದು ವಿಡಿಯೋ ಆಗಲಿ ಫೋಟೋ ಆಗಲಿ ಎಲ್ಲನೂ ಇಟ್ಕೊಂಡಿದ್ವು. ಫೋನ ಹಾಳಾಗಿ ನಂಗೆ ಒಂದು ಅವ ಸಣ್ಣವಿದ್ದಾಗಿನ ಒಂದು ಫೋಟೋ ವಿಡಿಯೋ ಏನೂ ಇಲ್ಲರಿ ನನ್ನ ಕಡೆ, ಹಾಗಾಗ್ಬಿಟ್ಟೈತಿ. ಹಾಗಾಗಿ ನಾನು ಏನು ಮಾಡ್ತೇನೆ ಅಂತಂದರೆ ಈ ರೀತಿ ನಾನು ನನ್ನ ಚಾನಲ್ ಒಳಗೆ ಹಾಕ್ಕೊಂಡೆ ಅಂತಂದ್ರೆ ಎಲ್ಲನೂ ನನಗೆ ಮೆಮೊರಿ ಇರುವಂಥದ್ದು ಸಿಗುವಂಥದ್ದು ಅನ್ನೋದಕ್ಕೆ ನಾನು ಈ ರೀತಿ ಶೇರ್ ಮಾಡ್ಕೊಂಡಿರ್ತೀನಿ. ಸೊ ಅವನ ಒಂದು ಹಾಡು ನಿಮ್ಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಒಳಗೆ ಹೇಳ್ರಿ ಅಂತ ಹೇಳ್ತೀನಿ. ಹಂಗೆ ಏನಿಲ್ಲರಿ, ಇದು ಸ್ವಲ್ಪ ಆಕೆ ಗುಬ್ಬಿ ಒಳಗೆ ಕಾಡಾಕತ್ತಿದ್ಲು, ಹಾಗಾಗಿ ಕರ್ಕೊಂಡು ನಾನು ಹೊರಗೆ ಕುಂತ್ಕೊಂಡಿದ್ದೆ ನೋಡಿರಿ. ಏನಿಲ್ಲ ರೀ, ಆಕೆ ಹೊರಗೆ ಕರ್ಕೊಂಡು ಕುಂತೆ ಅಂದರೆ ಸುಮ್ಮನೆ ಆಡ್ತಾಳೆ. ಸೊ ಹಾಗಾಗಿ ಒಂದು ಸ್ವಲ್ಪ ಆಕೆಗೆ ಹೊರಗೆ ಕರ್ಕೊಂಡು ಕುಂತ್ಕೊಂಡು ಆಟ ಆಡ್ಸಾಕತ್ತಿದ್ದೆ ನೋಡಿರಿ. ಸೊ ಇವತ್ತಿನ ನನ್ನ ಒಂದು ದಿನ ಈ ರೀತಿಯಾಗಿ ಇದ್ದಂಥದ್ದು ನೋಡಿರಿ. ನಿಮ್ಗೆ ಇಷ್ಟ ಆಗೈತಿ ಅಂಥೇಳಿ ಅನ್ಕೊತೀನಿ. ಒಂದು ಲೈಕ್ ಮಾಡಿರಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ನೋಡಿದಂಥ ಎಲ್ಲರಿಗೂ thank you so much. Bye, take care.